ಎಲ್ಲರಿಗೂ ನಮಸ್ಕಾರ. ನಾನು Shashidhar Bhat. ಇದು ಬೆಳಗಿನ ಮಾತು, ನನ್ನ ಮಾತು, ನನ್ನೊಳಗಿನ ಮಾತು. ನಾನು ಏನು ಅಂದುಕೊಂಡಿದ್ದೇನೆಯೋ ಅದನ್ನು ತಮಗೆ ತಲುಪಿಸುವ ಒಂದು ಯತ್ನ ಇದು. ಸೊ ಸ್ವಲ್ಪ ಕಾಲ ನನ್ನ ಮಾತನ್ನು ನಾನು ಮಾಡಿದೆ. ನಂತರ ಸ್ವಲ್ಪ ಬೇರೆ ಬೇರೆ ಕಾರಣಗಳಿಂದಾಗಿ ನನಗೆ ಮಾತನಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಬದುಕು ಅಂದರೆ ಕೇವಲ ರಾಜಕೀಯ ಅಲ್ಲ. ಬದುಕು ಅನ್ನುವುದು ನಮ್ಮ ವ್ಯಾಖ್ಯೆಗೆ ಸಿಗದಂಥದ್ದು. ಬದುಕಿಗೆ ಯಾವುದೇ ಡೆಫಿನೇಷನ್ ಇಲ್ಲ. ಅದು ಡೆಫಿನೇಷನ್ ಇದ್ದರೆ ಅದು ಬದುಕಲ್ಲ. ಸೊ ನಾನು ಈ ಬೆಳಗ್ಗೆ ಕುಳಿತು ಆಲೋಚನೆ ಮಾಡ್ತಾ ಇದ್ದೆ, ಅದು ಟಿ ವಿ ಕಾರ್ಯಕ್ರಮಗಳ ಬಗ್ಗೆ. ಪ್ರಾತಿನಿಧಿಕವಾಗಿ ಎರಡು ಕಾರ್ಯಕ್ರಮಗಳನ್ನು ಇಟ್ಟುಕೊಂಡು ಇವತ್ತು ನಾನು ವಿಶ್ಲೇಷಣೆ ಮಾಡೋದಕ್ಕೆ ಇಷ್ಟಪಡ್ತಿದ್ದೀನಿ. ಒಂದು ಬಿಗ್ ಬಾಸ್, ಅದು ರಿಯಾಲಿಟಿ ಶೋ. ಇನ್ನೊಂದು ಜೊತೆ ಜೊತೆಯಲಿ ಯಶಸ್ವಿ ಧಾರಾವಾಹಿ. ಈ ಎರಡೂ ಕಾರ್ಯಕ್ರಮಗಳ ಯಶಸ್ಸಿನ ಹಿಂದೆ ಇರುವುದೇನು? ಯಾಕೆ ಜನ ಇವೆರಡನ್ನು ಇಷ್ಟಪಟ್ಟಿದ್ದಾರೆ? ಇದನ್ನು ವಿಶ್ಲೇಷಿಸುವ ಯತ್ನ ನನ್ನದು. ಮೊದಲನೇದಾಗಿ ಬಿಗ್ ಬಾಸ್ ತೆಗೆದುಕೊಳ್ಳಿ. ಅದು ಕೇವಲ ಕನ್ನಡದಲ್ಲಿ ಮಾತ್ರ ಅಲ್ಲ, ಹಿಂದಿಯಲ್ಲಿ ಬೇರೆ ಬೇರೆ ಭಾಷೆಯಲ್ಲಿ ಬರುವಂಥದ್ದು. ಎಂಡೋಮಾಲ್ ಅನ್ನುವ ಕಂಪನಿ ಅದನ್ನು ನಡೆಸ್ಕೊಡುತ್ತೆ. ಅದು ಮೂಲಭೂತವಾಗಿ ಭಾರತೀಯ ಕಾರ್ಯಕ್ರಮ ಅಲ್ಲ, ಅದು ವಿದೇಶಿ ಕಾರ್ಯಕ್ರಮ. ಬಿಗ್ ಬಾಸ್ ಆ ಕಾನ್ಸೆಪ್ಟ್ ಅದು ಅದು ಭಾರತಕ್ಕೆ ಬಂದು ಈಗ ಕನ್ನಡದಲ್ಲಿ ಎಂಟನೇ ಸೆಷನ್, ಎಂಟನೇ ವರ್ಷ ಇದು. ಹಿಂದಿಯಲ್ಲಿ ಇದಕ್ಕೂ ಜಾಸ್ತಿ ಆಗಿದೆ ಯಶಸ್ವಿ. ಪ್ರತಿದಿನ ನಮ್ಮ ಯುವಜನಾಂಗ ಬಿಗ್ ಬಾಸ್ ಮುಂದೆ ಕೂತ್ಕೋತಾರೆ. ಬಿಗ್ ಬಾಸ್ ಯುವಕರ ಆಕರ್ಷಣೀಯ ಒಂದು ಕೇಂದ್ರ ಆಗಿದೆ. ಹಾಗೆಯೇ ವಯಸ್ಸಾದವರು ಕೂಡ ಬಿಗ್ ಬಾಸನ್ನು ನೋಡ್ತಾರೆ. ನನಗೆ ಕುತೂಹಲ, ಆದ್ದರಿಂದ ನಾನು ಕೂಡ ಬಿಗ್ ಬಾಸ್ನ ಹಲವಾರು ಎಪಿಸೋಡ್ಗಳನ್ನು ನೋಡಿದ್ದೇನೆ. ನೋಡಿದ ತಕ್ಷಣ ನನ್ನ ಮನಸ್ಸಿನಲ್ಲಿ ಮೂಡಿದ ಪ್ರಶ್ನೆ, ಈ ಕಾರ್ಯಕ್ರಮದಲ್ಲಿ ಯಶಸ್ಸಿನ ಯಾವುದಾದರೂ ಸೂತ್ರ ಇದೆಯಾ?
ಇದೆ ಅನ್ನೋದು ನನ್ನದೇ ಮೊದಲ ಉತ್ತರ. ಹಾಗಿದ್ರೆ ಅದೇನು? ನೀವು ಇಡೀ ಬಿಗ್ ಬಾಸ್ ಕಾರ್ಯಕ್ರಮವನ್ನು ನೋಡ್ತಾ ಬನ್ನಿ. ಆ ಕಾರ್ಯಕ್ರಮದಲ್ಲಿ ಸುಮಾರು ಮೂರು ತಿಂಗಳುಗಳ ಕಾಲ ಹತ್ತು ಹದಿನೈದು ಕಾಂಟೆಸ್ಟೆಂಟ್ಗಳನ್ನು ಕರೆದು ತುಂಬಲಾಗುತ್ತೆ. ಅಲ್ಲೆಲ್ಲ ಕ್ಯಾಮ್ರಾಗಳು ಅವ್ರ ಮೇಲೆ ಕಣ್ಣುಗಾವಲಿಟ್ಟಿರುತ್ತೆ, ಅದು ಅವರಿಗೂ ಗೊತ್ತಿರುತ್ತೆ. ಟಾಸ್ಕ್ ಕೊಡೋದು ಅದು ಇದು ಮುಂದೆ ಆ್ಯಡ್ ಆಗ್ತಾ ಹೋಗುತ್ತೆ. ಆದರೆ ಅಲ್ಲಿರುವುದು ಕಾಂಟೆಸ್ಟೆಂಟ್ಗಳು ಏನಿದ್ದಾರೆ, ಒಂದು ಸ್ಪರ್ಧೆ ಅನ್ನೋದು. ಸೊ ಎರಡನೇದು, ಸ್ಪರ್ಧೆಯ ಜೊತೆಗೆ ಅವರವರ ಗುಣಧರ್ಮಗಳು ಬಿಚ್ಚಿಕೊಳ್ತಾ ಹೋಗ್ತವೆ, ಅವರ ವ್ಯಕ್ತಿತ್ವ ಬಿಚ್ಚಿಕೊಳ್ತಾ ಹೋಗುತ್ತೆ, ಅವರು ತಮ್ಮೊಳಗಿರುವುದನ್ನು ಹೊರಗೆ ಹಾಕ್ತಾ ಹೋಗ್ತಾರೆ. ಹಾಗಿದ್ರೆ ಇವತ್ತಿನ ಯುವಕರ ಮನಸ್ಸಿನ ಒಳಗೆ ಇರುವುದೇನು? ಅವರ ಸಿಟ್ಟು, ಅವರ ಪ್ರೀತಿ, ಅವರ ಜಗಳ, ಅವರ ಸಂಬಂಧಗಳು, ಅವರ ಸಂಬಂಧಗಳು ಒಡೆಯುವ ಬಗೆ, ಮತ್ತೆ ಒಂದಾಗುವ ಬಗೆ ಏನದು? ಯೋಚಿಸಿದ್ದೀರಾ ನೀವು ಕಾರ್ಯಕ್ರಮ ನೋಡಿದವರು? ನಾವೆಲ್ಲ ಯೋಚಿಸಲೇಬೇಕು. ಮೊದಲನೇದಾಗಿ, ಅಲ್ಲಿ ಸ್ನೇಹ ಆಗುವುದಕ್ಕೂ ಸ್ನೇಹಿತರಾಗುವುದಕ್ಕೂ ಆ ಸ್ನೇಹ ಒಡೆದು ಹೋಗುವುದಕ್ಕೂ ಹೆಚ್ಚಿನ ಸಮಯ ಬೇಕಾಗಲ್ಲ. ಇದ್ದಕ್ಕಿದ್ದ ಹಾಗೆ ಅವರ ಆತ್ಮೀಯ ಸ್ನೇಹಿತರಂತೆ ಬಿಹೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತುಂಬ ಸ್ನೇಹಿತರಾಗಿರ್ತಾರೆ. ಹಾಗೆಯೇ ಇದ್ದಕ್ಕಿದ್ದ ಹಾಗೆ ಜಗಳ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಬೇರೆ ಆಗ್ತಾ ಹೋಗ್ತಾರೆ, ಒಬ್ಬರೊಬ್ಬರ ಕಾಲೆಳೆಯೋ ಯತ್ನ ಮಾಡ್ತಾರೆ. ಗುಂಪುಗಾರಿಕೆ, ಕಾಂಟೆಸ್ಟೆಂಟ್ಗಳಲ್ಲೇ ಹಲವು ಗುಂಪುಗಳಾಗ್ತವೆ. ಗುಂಪುಗಳು ಒಂದು ಗುಂಪು ಇನ್ನೊಂದು ಗುಂಪಿಗೆ ವಿರೋಧ ಆಗಿರುತ್ತೆ, ಒಬ್ರಿಗೆ ಒಬ್ರಿಗೆ ವಿರೋಧ ಆಗಿರುತ್ತೆ. ವಾರಾಂತ್ಯದಲ್ಲಿ ಏನು ಎಲಿಮಿನೇಷನ್ ಪ್ರೊಸೆಸ್ ಬರುತ್ತೆ, ಆಗ ಎಲಿಮಿನೇಟ್ ಯಾರಾಗಬೇಕು ಅಂತ ಅವರು ಹೇಳ್ತಾ ಹೋಗ್ತಾರೆ. ಸೊ ಆ ಹೇಳುವ ಸಂದರ್ಭದಲ್ಲಿ ಕೂಡ ಬಹಳ ಸ್ಪಷ್ಟವಾಗಿ ಅವರು ಕಾರಣಗಳನ್ನು ಕೊಡ್ತಾರೆ, ಯಾಕಿಂತವ್ರು ಎಲಿಮಿನೇಟ್ ಆಗಬೇಕು, ಯಾಕಿಂತವ್ರು ಎಲಿಮಿನೇಟ್ ಆಗಕೂಡದು ಅನ್ನೋ ಕಾರಣಗಳು ಕೊಡ್ತಾರೆ. ಇದು ಒಟ್ಟಾರೆ ಕಾರ್ಯಕ್ರಮದ ಸ್ಥೂಲ ಪರಿಚಯವನ್ನು ನಾನು ನಿಮಗೆ ನೀಡಿದ್ದೀನಿ. ನಿಮ್ಗೆ ಗೊತ್ತಿಲ್ಲ ಅಂತಲ್ಲ. ನನಗಿರುವ ಪ್ರಶ್ನೆ, ಯಾಕೆ ಇದು ಇವತ್ತಿನ ಯುವಕರಿಗೆ, ಇವತ್ತಿನ ಜನಸಮುದಾಯಕ್ಕೆ ಇಷ್ಟ ಆಗತ್ತೆ ಅಂತ. ಸಾಧಾರಣವಾಗಿ ಯಾವುದೇ ಕಾರ್ಯಕ್ರಮ ಇರಲಿ, ಯಾವುದೇ ಸಿನಿಮಾ ಇರಲಿ, ಯಾವುದೇ ನಾಟಕ ಇರಲಿ, ನಾವು ನೋಡುವ ಪ್ರೇಕ್ಷಕರು ಅಲ್ಲಿ ನಮ್ಮನ್ನು ಹುಡುಕ್ತಾ ಇರ್ತೀವಿ. ನಮ್ಮ ಹುಡುಕಾಟವೇ ಏನಿದೆ ಅದು ಈ ಎಲ್ಲ ಪ್ರದರ್ಶನ ಕಲೆಗಳನ್ನು ನಾವು ನೋಡುವುದರ ಹಿಂದೆ ಇರುವ ಮನಸ್ಥಿತಿ.
ನಾವು ಅಲ್ಲಿ ಕಂಡ ಕೂಡಲೇ ನಮಗೆ ಅದು ಹೆಚ್ಚು ಆಪ್ತ ಆಗ್ತಾ ಹೋಗುತ್ತೆ. ಅಂದರೆ ನಮ್ಮ ಮನಸ್ಸಿನ ನಮ್ಮ ಮನಸ್ಸು, ನಮ್ಮ ಸಂಬಂಧಗಳು, ನಮ್ಮ ಜಗಳಗಳು, ನಮ್ಮ ಸಂಬಂಧಗಳ ಸಂಕೀರ್ಣತೆ, ಇದೆಲ್ಲವನ್ನು ಅಲ್ಲಿ ಹುಡುಕ್ತಾ ಇರ್ತೀವಿ ನಾವು. ಅಲ್ಲಿ ನಾವು ಕಂಡ ತಕ್ಷಣ ಆ ಕಾರ್ಯಕ್ರಮ ನಮಗೆ ಇಷ್ಟ ಆಗುತ್ತೆ. ಅಂದರೆ ಬಿಗ್ ಬಾಸ್ ಅನ್ನುವ ಕಾರ್ಯಕ್ರಮ ಏನಿದೆ ಅದು ಇವತ್ತಿನ ಜನಸಮುದಾಯದ ಮನಸ್ಥಿತಿಯನ್ನು ಪ್ರತಿನಿಧಿಸುತ್ತೆ ಅನ್ನೋದು. ಅದೊಂದು ಭ್ರಮಾಲೋಕ. ಅಲ್ಲಿ ಭ್ರಮೆ ಇದೆ, ಅಲ್ಲಿ ಸುಳ್ಳಿದೆ, ಅಲ್ಲಿ ನಾಟಕೀಯವಾಗಿ ಸಂಬಂಧಗಳು ಬೆಳೀತಾ ಹೋಗ್ತವೆ, ನಾಟಕೀಯವಾಗಿ ಕುಸಿತಾ ಹೋಗ್ತವೆ. ಅಲ್ಲಿ ಒಂದು ಸಂಬಂಧ ಏರ್ಪಡೆಯುವ ಏರ್ಪಡುವುದಕ್ಕೂ ಮತ್ತು ಒಂದು ಸಂಬಂಧ ನಾಶ ಆಗುವುದಕ್ಕೂ ಅಲ್ಲಿ ಕಾರ್ಯಕಾರಣ ಅನ್ನೋದು ಇರೋದೇ ಇಲ್ಲ. ಅದೊಂದು ಸುಳ್ಳುಗಳ ದೊಡ್ಡ ಪ್ರಪಂಚ. ಅದು ಇಷ್ಟ ಆಗುವುದು ಯಾಕೆ ಅಂದರೆ ಇವತ್ತಿನ ಬದುಕು ಕೂಡ ಒಂದು ಸುಳ್ಳಿನ ಬಹುದೊಡ್ಡ ಪ್ರಪಂಚ ಆಗಿದೆ ಅಂತ. ತೀವ್ರಗತಿಯಾದ ಭಾವನೆಗಳೇನಿವೆ ಆ ಭಾವನೆಗೆ ಒಂದು ವೈಚಾರಿಕ ನೆಲೆಗಟ್ಟಿಲ್ಲ, ಆ ಭಾವನೆಗೆ ಒಂದು ದೀರ್ಘಕಾಲೀನವಾದ ಮನಸ್ಥಿತಿಯಿಂದ ರೂಪುಗೊಂಡದ್ದಲ್ಲ. ಅಂದರೆ ಒಂದು ಸ್ನೇಹ ಅಂತಂದರೆ ಅದು ದೀರ್ಘಕಾಲೀನವಾಗಿ ಕೊನೆಯವರೆಗೆ ಇರಬೇಕು ಅಂತ ನಾವು ನಂಬುತ್ತೀವಿ, ಒಂದು ಕಾಲಘಟ್ಟದ ವ್ಯಾಲ್ಯೂ ಆಗಿತ್ತು. ಆ ಕಾರಣಕ್ಕೆ ಸ್ನೇಹಿತರನ್ನು ಆಯ್ಕೆ ಮಾಡಿಕೊಳ್ಳುವಾಗ ಒಂದು ಜಾಗರೂಕತೆ ಇರ್ತಿತ್ತು. ನಮ್ಮ ಬದುಕಿನಲ್ಲಿ ಬಂದವರೆಲ್ಲ ನಮಗೆ ಸ್ನೇಹಿತರಾಗೋದಕ್ಕೆ ಸಾಧ್ಯ ಇಲ್ಲ. ಸೊ ನಿಜವಾದ ಸ್ನೇಹಿತರಾದರೆ ಅವರು ನಮ್ಮಿಂದ ದೂರ ಹೋಗಲ್ಲ. ಆದ್ದರಿಂದ ಮೊದಲನೇದಾಗಿ ಸ್ನೇಹಿತರನ್ನು ಆಯ್ಕೆ ಮಾಡಿಕೊಳ್ಳುವುದೇ ಬಹುದೊಡ್ಡ ಸವಾಲು. ಎರಡನೇದು, ಆ ಸ್ನೇಹವನ್ನು ಜತನದಿಂದ ಕಾಯ್ದುಕೊಂಡು ಬರುವಂಥದ್ದು. ಅದು ನಿಜವಾದ ಸ್ನೇಹ ಆಗಿದ್ದರೆ ಆ ಸ್ನೇಹವನ್ನು ಮಗುವನ್ನು ಬೆಳೆಸಿದ ಹಾಗೆ ನಾವು ಬೆಳೆಸಬೇಕು. ಮಗು ಹರ ಆಟ ಮಾಡುತ್ತೆ, ಮಗು ಮಗು ಏನೇನೋ ಮಾಡಿಬಿಡುತ್ತೆ, ಹೊಲಸು ಮಾಡುತ್ತೆ, ಆದರೂ ಪ್ರೀತಿಯಿಂದ ಮಗುನ ನಾವು ಒಪ್ಕೋತೀವಿ. ಆ ಮಗು ನಮ್ಮದು ಅನ್ನುವ ಭಾವನೆ ಇರುತ್ತೆ. ಸ್ನೇಹ ಅನ್ನುವುದು ಹಾಗೇನೆ. ಸ್ನೇಹ ಅನ್ನುವುದಕ್ಕೆ ಅಂಥ ಒಂದು ದೀರ್ಘಕಾಲೀನವಾದ ನೆಲೆಗಟ್ಟಿದ್ದರೆ, ನಿಜವಾದ ಸ್ನೇಹಿತರಾದರೆ ಆ ಸ್ನೇಹ ಯಾವತ್ತೂ ಯಾವ ಕಾರಣಕ್ಕೂ ಮುರಿಯೋದಕ್ಕೆ ಸಾಧ್ಯ ಇಲ್ಲ. ಸ್ನೇಹದಲ್ಲಿ ಕೊಡಕೊಳ್ಳುವಿಕೆ ಇದೆ, ಸಂಬಂಧಗಳಲ್ಲಿ ಕೊಡಕೊಳ್ಳುವಿಕೆ ಇದೆ. ಸಂಬಂಧವಾಗಲಿ ಸ್ನೇಹವಾಗಲಿ ಏಕಮುಖವಾದುದಲ್ಲ. ಇಬ್ಬರೂ ಕೂಡ ಒಬ್ಬರೊಬ್ಬರನ್ನು ಅರ್ಥ ಮಾಡಿಕೊಂಡು ಸ್ನೇಹಿತರಾಗೋದಿದೆಯಲ್ಲ, ಅದು ಬದುಕಿನ ಬಹುದೊಡ್ಡ ಚಾಲೆಂಜಸ್ಗಳು. ಭಾಳಷ್ಟು ಸಂದರ್ಭದಲ್ಲಿ ನಮ್ಮ ಬದುಕಿನಲ್ಲಿ ಬಂದವ್ರನ್ನೆಲ್ಲರೂ ನಾವು ಸ್ನೇಹಿತರು ಅಂತ ಬಿಟ್ಕೊಬಿಡ್ತೀವಿ ಒಳಗಡೆ, ನಂತರ ನೋವು ಅನುಭವಿಸ್ತೀವಿ ಅಲ್ವಾ. ಆದರೆ ಸ್ನೇಹ ಒಂದು ಬಂಧವಾಗಿ ಇರುವುದು ಯಾವಾಗ ಅಂದರೆ ನೀವು ಆಯ್ಕೆಯಲ್ಲಿ ಜಾಗರೂಕತೆ ಇದ್ದಾಗ. ಆದರೆ ಬಿಗ್ ಬಾಸ್ನಂಥ ಕಾರ್ಯಕ್ರಮದಲ್ಲಿ ಅದು ಯಾವ ಮನಸ್ಥಿತಿಯನ್ನು ಪ್ರತಿನಿಧಿಸುತ್ತೆ ಅಂದರೆ ಅಲ್ಲಿ ಸ್ನೇಹಿತರನ್ನು ಆಯ್ಕೆ ಮಾಡುವುದಕ್ಕೆ ಒಂದು ಕಾಲವೂ ಇಲ್ಲ, ಸಮಯವೂ ಇಲ್ಲ, ಆಯ್ಕೆ ಮಾಡಿಕೊಳ್ಳುವ ಚಾಣಾಕ್ಷತೆ ಕೂಡ ಇಲ್ಲ, ಒಂದು ವ್ಯವಧಾನ ಇಲ್ಲ, ಒಂದು ಜಾಗರೂಕತೆ ಇಲ್ಲ.
ಯಾವುದೂ ಇಲ್ಲದೆ ಆ ತಕ್ಷಣಕ್ಕೆ ಇವರು ನನಗೆ ಆತ್ಮೀಯವಾದ ಸ್ನೇಹಿತರು ಅಂದ್ಕೊಬಿಡೋದು ಅಲ್ವಾ? ಸೊ ಆತ್ಮೀಯರಾಗಿರಲ್ಲ ಅವರು, ಸ್ವಲ್ಪ ಕಾಲದಲ್ಲಿ ಅವ್ರ ಗುಣಧರ್ಮ ರಿವೀಲ್ ಆಗ್ತಾ ಹೋಗುತ್ತೆ, ಅವ್ರು ಏನು ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಗೊತ್ತಾದ ತಕ್ಷಣ ಬಿಟ್ಬಿಡ್ತೀರಿ. ಇದು ಸ್ನೇಹ ಅಲ್ವೇ ಅಲ್ಲ, ಸ್ನೇಹವನ್ನು ಆಯ್ಕೆ ಮಾಡಿಕೊಳ್ಳುವ ವಿಧಾನ ಅಲ್ಲ, ಇದು ಭ್ರಮಾತ್ಮಕವಾದುದು, ಭ್ರಮೆ. ಯಾರು ಕೂಡ ಒಂದು ಕ್ಷಣದಲ್ಲಿ ಸ್ನೇಹಿತರನ್ನ ಪಡೆಯೋಕ್ಕೆ ಸಾಧ್ಯ ಇಲ್ಲ. ಒಳ್ಳೆಯ ಸ್ನೇಹಿತರನ್ನ ಪಡೆಯೋದಕ್ಕೆ ನಮ್ಮಲ್ಲಿ ಹೇಳ್ತೀವಿ ಜನ್ಮ ಜನ್ಮಾಂತರದ ಸಿ ಪುಣ್ಯ ಬೇಕು ಅನ್ನುವುದು. ಅದು ಒಂಥರ ಕ್ಲೀಶೆಯಾಗಿ ಕಂಡರೂ ಕೂಡ ಸ್ನೇಹಿತರು ಮತ್ತು ಸಂಬಂಧಗಳನ್ನು ಆಯ್ಕೆ ಮಾಡಿಕೊಳ್ಳೋದಿದೆಯಲ್ಲ, ಅದು ಸುಲಭವಾದದ್ದಲ್ಲ. ಅದು ಬದುಕಿನ ಬಹುದೊಡ್ಡ ಸವಾಲುಗಳು. ಬಹಳಷ್ಟು ಜನ ಈ ಸವಾಲುಗಳಲ್ಲಿ ಸೋಲ್ತಾರೆ. ಆದರೆ ಬಿಗ್ ಬಾಸ್ ಕ್ರಿಯೇಟ್ ಮಾಡೋದೇನಿದೆ ಅಂದರೆ, ಯಾರು ಯಾವ ಕ್ಷಣದಲ್ಲಿ ಬೇಕಾದರೂ ಆತ್ಮೀಯ ಸ್ನೇಹಿತರು ಅಂದ್ಕೋಬಹುದು, ಯಾವ ಕ್ಷಣದಲ್ಲೂ ಸ್ನೇಹವನ್ನು ಬಿಡ್ಬೋದು. ಇದು ಅಪಾಯಕಾರಿಯಾದ್ದು. ನನ್ನ ಮೂಲಭೂತ ಪ್ರಶ್ನೆ, ಇವತ್ತಿನ ಮನಸ್ಥಿತಿ ಇದಾ ಅಂತ. ಇವತ್ತಿನ ಮನಸ್ಥಿತಿ ಇಂಥ ಭ್ರಮಾತ್ಮಕವಾದುದಾಗಿದೆಯಾ? ಭ್ರಮೆಗಳ ಮೂಲಕ ಬದುಕೋದಾಗಿದೆಯಾ? ಸುಳ್ಳುಗಳ ಮೂಲಕ ಬದುಕೋದಾಗಿದೆಯಾ? ಸುಳ್ಳುಗಳನ್ನೇ ಸತ್ಯ ಅಂತ ಪ್ರತಿಪಾದಿಸೋದಾಗಿದೆಯಾ? ತೀವ್ರ ರೂಪದ ಭಾವುಕತೆ ಏನಿದೆ ಅದು ಬಹುಬೇಗ ನಮ್ಮನ್ನು ಸ್ನೇಹಿತರನ್ನಾಗೂ ಮಾಡುತ್ತೆ, ಬಹುಬೇಗ ಸ್ನೇಹದಿಂದ ದೂರ ಹೋಗುವಂತನೂ ಮಾಡುತ್ತೆ. ಆದರೆ ಅದು ಸುಳ್ಳು. ಆದರೆ ಇವತ್ತಿನ ಸಂದರ್ಭದಲ್ಲಿ ಅದೇ ಸತ್ಯವಾಗಿದೆ ಮತ್ತು ಅದೇ ಇಂದಿನ ಮನಸ್ಥಿತಿಯಾಗಿದೆ. ಅದಕ್ಕೆ ದೀರ್ಘಕಾಲೀನವಾದ ಯಾವುದೇ ಒಂದು ಅಂಶ ಅದರಲ್ಲಿ ಇಲ್ಲವೇ ಇಲ್ಲ. ತಕ್ಷಣಕ್ಕೆ ತಕ್ಷಣಕ್ಕೆ ಆ ಕ್ಷಣಕ್ಕೆ ಪ್ರತಿಕ್ರಿಯಿಸುವುದಾಗಿದೆ. ಇಲ್ಲಿ ಆಲೋಚನೆ ಇಲ್ಲ, ಆಯ್ಕೆ ಮಾಡಿಕೊಳ್ಳುವ ಜಾಗರೂಕತೆ ಇಲ್ಲ. ಇದು ಬದುಕಾಗಿದೆ. ಇದು ನನಗೆ ಹೆಚ್ಚು ಅಪಾಯಕಾರಿಯಾಗಿ ಕಾಣೋದು. ಬಿಗ್ ಬಾಸ್ ಮನಸ್ಥಿತಿ ಅಂತ ನಾನು ಇದನ್ನು ಕರಿತೀನಿ. ಈ ಬಿಗ್ ಬಾಸ್ ಮನಸ್ಥಿತಿಯೇ ನಮ್ಮೆಲ್ಲರ ಮನಸ್ಥಿತಿ ಆದರೆ ಬದುಕು ತುಂಬ ಅಪಾಯಕಾರಿಯಾದ ಹಂತಕ್ಕೆ ಬರ್ತೀವಿ. ನಮ್ಮ ಆಯ್ಕೆಗಳು ಸುಳ್ಳಾಗ್ತವೆ. ನಮ್ಮ ಆಯ್ಕೆಗಳು ಯಾವಾಗ ಸುಳ್ಳಾಗುತ್ತೋ ಸಂಬಂಧಗಳು ಸುಳ್ಳಾಗ್ತವೆ. ಸಂಬಂಧಗಳು ಯಾವಾಗ ಸುಳ್ಳಾಗುತ್ತೋ ಬದುಕು ನರಕ ಸದೃಶ ಆಗುತ್ತೆ. ಜಗಳಗಳಾಗ್ತವೆ, ಇನ್ನೊಂದಾಗ್ತವೆ, ಮತ್ತೊಂದಾಗ್ತವೆ. ಸೊ ಈ ಭ್ರಮಾತ್ಮಕ ಬದುಕಿನ ಮಾರಾಟ ಬಿಗ್ ಬಾಸ್ ಮೂಲಕ ನಡೀತಾ ಇದೆ. ಅದನ್ನು ಇಷ್ಟಪಡ್ತಿದ್ದಾರೆ ಅನ್ನುವುದು ಅಪಾಯಕಾರಿಯಾದದ್ದು. ಯಾಕೆಂದರೆ ಇಷ್ಟಪಡುವವರು ಅದೇ ಮನಸ್ಥಿತಿಯನ್ನು ಹೊಂದಿರ್ತಾರೆ ಅನ್ನುವಂಥದ್ದು ಅದು ಆರೋಗ್ಯಪೂರ್ಣವಾದುದಲ್ಲ. ಆದ್ದರಿಂದ ನನಗೆ ಅನ್ನಿಸುವ ಹಾಗೆ ಸ್ನೇಹದ ಆಯ್ಕೆಗೆ ಸಮಯ ಬೇಕು, ಸಂಬಂಧಗಳು ಗಟ್ಟಿಯಾಗೋದಕ್ಕೆ ಸಮಯ ಬೇಕು, ಅಲ್ಲಿ ತಾಳ್ಮೆ ಬೇಕು. ಒಮ್ಮೆಲೆ ಯಾರೂ ನಮ್ಮ ಬದುಕಿನಲ್ಲಿ ಸ್ನೇಹಿತರಾಗಲಾರರು. ಆದರೆ ಅಂಥ ಸುಳ್ಳನ್ನು ಅದು ಬಿತ್ತಾ ಇದೆ ಅನ್ನೋದನ್ನು ನಾನು ನಾನು ಹೇಳಬಲ್ಲೆ. ಹಾಗೆಯೇ ಜೊತೆ ಜೊತೆಯಲಿ ಅನ್ನುವ ಕಾರ್ಯಕ್ರಮ, ಆ ಸೀರಿಯಲ್ ಕನ್ನಡದ ಒಂದು ಅತಿ ಹೆಚ್ಚು ಟಿ ಆರ್ ಪಿ ಪಡೆದ ಸೀರಿಯಲ್ ಆಗಿದೆ. ಲಾಸ್ಟ್ ವೀಕ್ ಸ್ವಲ್ಪ ಬಿದ್ದಿದೆ, ಆದರೂ ಉಳಿದೆಲ್ಲ ಧಾರಾವಾಹಿಗಳನ್ನು ಅದು ಮೀರಿಸಿದೆ. ವಾಯ್ ಅಂತ ಯಾವುದೇ ಧಾರಾವಾಹಿಯಲ್ಲೂ ಕೂಡ ನಾವು ನಮ್ಮನ್ನು ಹುಡುಕ್ತಾ ಇರ್ತೀವಿ. ಆ ಕ್ಷಣದ ಆ ಕಾಲದ ಸತ್ಯಗಳಿಗೆ ಅದು ಮುಖಾಮುಖಿ ಆಗ್ತಾ ಹೋಗಬೇಕು. ಬಿಗ್ ಬಾಸ್ ಕೂಡ ಈ ಕಾಲದ ಮುಖ ಸತ್ಯಗಳಿಗೆ ಮುಖಾಮುಖಿ ಆಗುವುದರಿಂದೇ ಅದು ಯಶಸ್ಸನ್ನು ಕಂಡಿದೆ. ಜೊತೆ ಜೊತೆಯಲ್ಲಿ ಕೂಡ ಅಷ್ಟೇ, ಅದು ಎತ್ತುವ ಪ್ರಶ್ನೆ ಒಬ್ಬ ಮಧ್ಯವಯಸ್ಕ ಒಬ್ಬ ಚಿಕ್ಕ ಹುಡುಗಿಯನ್ನು ಪ್ರೀತಿಸುವಂತಹ ಕತೆ, ಇದ್ಯಾಕೆ ಇಷ್ಟ ಆಗುತ್ತೆ? ಇದು ಇವತ್ತಿನ ಜಗತ್ತಿನ ಸತ್ಯವಾ? ಆ ಸತ್ಯವನ್ನು ಈ ಧಾರಾವಾಹಿ ಎತ್ತಿಡುವ ಯತ್ನವನ್ನು ಮಾಡಿದೆಯಾ? ಅದಕ್ಕಾಗಿ ಜನ ಇದನ್ನು ಇಷ್ಟಪಟ್ಟಿದ್ದಾರಾ? ಅಥವಾ ಒಬ್ಬ ಚಿಕ್ಕ ವಯಸ್ಸಿನ ಹುಡುಗಿ ಮತ್ತು ಒಬ್ಬ ಮಧ್ಯವಯಸ್ಕ ವಯಸ್ಸಾದವನ ನಡುವಿನ ಸಂಬಂಧ ಪುನರ್ವ್ಯಾಖ್ಯೆಗೆ ಇವತ್ತು ಒಳಪಟ್ಟಿದೆಯಾ? ಈಗ ಕೆಲವು ದಶಕಗಳ ಹಿಂದೆ ಇಂತಹ ಈ ಸಂಬಂಧಗಳನ್ನು ಸಮಾಜ ನೇರವಾಗಿ ತಿರಸ್ಕರಿಸ್ತಾ ಇತ್ತು. ಇವತ್ತು ಸಮಾಜ ತಿರಸ್ಕರಿಸದಿರುವುದರಿಂದ ಅಥವಾ ಅಂತಹ ಮನಸ್ಥಿತಿ ಬಂದಿರುವುದರಿಂದ ಅದು ಯಶಸ್ಸನ್ನು ಕಾಣ್ತಿರಬೇಕು ಅಂತ. ಯಾವುದೇ ಕಾರ್ಯಕ್ರಮ ಆ ಕಾಲದ ಜೊತೆ ಮುಖಾಮುಖಿ ಆಗದಿದ್ದರೆ, ಆ ಕಾಲದ ಜೊತೆ ಮಾತನಾಡದಿದ್ದರೆ, ಆ ಕಾಲದ ಜೊತೆ ಜಗಳವಾಡದಿದ್ದರೆ ಅದು ಯಶಸ್ವಿ ಆಗಲಾರದು. ಆದ್ದರಿಂದ ಇವೆರಡೂ ಕಾರ್ಯಕ್ರಮದ ಯಶಸ್ಸಿನ ಹಿಂದೆ ಈ ಕಾಲದ ಮನಸ್ಸುಗಳ ಜೊತೆ ಅದು ನಡೆಸುವ ಸಂವಾದ, ಅದು ನಡೆಸುವ ಜಗಳ ಎಲ್ಲವೂ ಇದೆ ಅನ್ನೋದು ಬಹಳ ಮುಖ್ಯವಾದ್ದು. ಆದ್ದರಿಂದ ಒಬ್ಬ ಸಮಾಜಶಾಸ್ತ್ರೀಯನಾಗಿಯೂ ಕೂಡ ಇದನ್ನು ಅರ್ಥ ಮಾಡಿಕೊಳ್ಳುವುದು ಸಾಧ್ಯ ಇದೆ. ಇದನ್ನು ನಾವು ಓವರಾಲ್ ಆಗಿ ತಿರಸ್ಕಾರ ಮಾಡಬೇಕಾಗಿಲ್ಲ. ಒಂದು ಕಾಲಘಟ್ಟದ ಯಾವುದೇ ಒಂದು ಯಶಸ್ವಿ ಪ್ರದರ್ಶನ ಕಲೆಯನ್ನು ಆ ಕಾಲವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ನಾವು ಬಳಸ್ಕೊಳ್ಬಹುದು. ಆದ್ದರಿಂದ ಇವೆರಡೂ ಕಾರ್ಯಕ್ರಮಗಳನ್ನು ನಾನು ಇವತ್ತಿನ ಕಾಲವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಬಳಸ್ತಾ ಇದ್ದೀನಿ. ಕಾಲವನ್ನು ಅರ್ಥ ಮಾಡಿಕೊಳ್ಳುವುದು ಅಂದರೆ ಆ ಕಾಲಘಟ್ಟದ ಸಮಾಜವನ್ನು ಅರ್ಥ ಮಾಡಿಕೊಳ್ಳುವುದೇ ಆಗಿದೆ. ಆ ಕಾಲಘಟ್ಟದ ಸಮಾಜವನ್ನು ಅರ್ಥ ಮಾಡಿಕೊಳ್ಳುವುದು ಅಂದರೆ ಆ ಸಮಾಜದ ಒಂದು ಮನಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವುದು ಮಾತ್ರ ಅಲ್ಲ, ನಮ್ಮೆಲ್ಲರನ್ನೂ ಅರ್ಥ ಮಾಡಿಕೊಳ್ಳುವುದೇ ಆಗಿದೆ. ನಮ್ಮೊಳಗಿನ ಪಯಣ ಇದಾಗಿದೆ ಅಂತ ನನಗೆ ಅನಿಸುತ್ತೆ. ಆದ್ದರಿಂದ ಇವೆರಡೂ ಕಾರ್ಯಕ್ರಮದ ಯಶಸ್ಸಿನ ಮೂಲಕ ನನ್ನನ್ನು ನಾನು ಅರ್ಥ ಮಾಡಿಕೊಳ್ಳೋದಕ್ಕೆ ಯತ್ನ ಮಾಡ್ತೀನಿ. ಹಾಗೆ ನೀವು ಕೂಡ ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಇದನ್ನು ಈ ಯಶಸ್ಸನ್ನು ನೋಡಬಹುದಾಗಿದೆ. ಆದರೆ ಇದನ್ನು ನೋಡುವಾಗಲೇ ನಮಗೆ ಇವತ್ತಿನ ಸಮಾಜದ ಮನಸ್ಥಿತಿ ಏನಿದೆ ಅದು ಒಂದು ಎಚ್ಚರಿಕೆಯ ಗಂಟೆ ಕೂಡ ಆಗಿದೆ. ಯಾಕೆಂದರೆ ಸಮಾಜದ ಈ ಮನಸ್ಥಿತಿ ಸತ್ಯದ ಮೇಲೆ ನಿಂತಿರುವುದಲ್ಲ.
ಇದು ಭ್ರಮೆಯ ಮೇಲೆ ನಿಂತಿರುವಂತಹದ್ದು. ಇವತ್ತಿನ ಬದುಕೇ ಭ್ರಮೆಯಾದರೆ, ಇವತ್ತಿನ ಸಂಬಂಧಗಳೇ ಭ್ರಮೆಯಾದರೆ, ಇವತ್ತಿನ ಪ್ರೀತಿಯೇ ಭ್ರಮೆ ಆದರೆ, ಇವತ್ತಿನ ಸ್ನೇಹವೇ ಭ್ರಮೆ ಆದರೆ ಅದು ಅಪಾಯಕಾರಿಯಾದ್ದು. ಯಾಕೆಂದರೆ ಇಂತಹ ಭ್ರಮೆ ಅನ್ನುವುದು ಒಂದೆಲ್ಲ ಒಂದು ದಿನ ಕಳಚುತ್ತೆ. ಭ್ರಮೆ ಎನ್ನುವುದು ಸತ್ಯವಲ್ಲ, ಭ್ರಮೆ ಅನ್ನುವುದೇ ಸುಳ್ಳು. ಆದ್ದರಿಂದ ಸುಳ್ಳಿನ ಮೇಲೆ ಯಾವುದೇ ಸಮಾಜ ನಿಲ್ಲೋದು ಸಾಧ್ಯ ಇಲ್ಲ. ಸುಳ್ಳಿನ ಮೇಲೆ ಒಬ್ಬ ವ್ಯಕ್ತಿ ನಿಲ್ಲೋದು ಸಾಧ್ಯ ಇಲ್ಲ. ಭ್ರಮಾಲೋಕ ಕ್ಷಣಿಕ ಸಂತೋಷವನ್ನು ಕೊಡಬಹುದೇ ಹೊರತು ಅದು ಶಾಶ್ವತವಾದ ಸಂತೋಷವನ್ನು ಕೊಡಲಾರದು. ಶಾಶ್ವತವಾದ ಸಂತೋಷ ನಮಗೆ ಸಿಗುವುದು ಸತ್ಯದಿಂದ ಮಾತ್ರ ಹೊರತು ಭ್ರಮೆಯಿಂದಲ್ಲ. ಆದ್ದರಿಂದ ಈ ಭ್ರಮೆ ಸೃಷ್ಟಿಸುವ ಅಪಾಯವಿದೆ, ಆ ಅಪಾಯದ ಬಗ್ಗೆ ಕೂಡ ಆಲೋಚನೆ ಮಾಡಬೇಕಾಗಿದೆ. ಅದು ಬಹಳ ಬಹಳ ಮುಖ್ಯವಾದ್ದು. ಯಾಕೆಂದರೆ ಭ್ರಮೆ ಸತ್ಯ ಎಂದು ಭ್ರಮಿಸುವ ಸ್ಥಿತಿ ನಮ್ಮ ಮನಸ್ಸನ್ನು ಕೊಲ್ಲುತ್ತೆ, ನಮ್ಮ ಆತ್ಮವನ್ನು ಕೊಲ್ಲುತ್ತೆ, ಸತ್ಯವನ್ನು ಎಲ್ಲೋ ತೆಗೆದುಕೊಂಡು ಹೋಗುತ್ತೆ. ನಾವು ಸುಳ್ಳಿನ ಜೊತೆ ಬದುಕ್ತಿರ್ತೀವಿ. ಇದೇ ಈ ಬೆಳಗಿನ ನನ್ನ ಮಾತು. ಆದಷ್ಟು ಪ್ರತಿದಿನ ಬಂದು ನನಗನಿಸಿದ್ದನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ತಮಗೆ ಇಷ್ಟವ ನನ್ನ ಮಾತುಗಳು ಇಷ್ಟ ಆದರೂ ಸಂತೋಷ, ಇಷ್ಟ ಆಗದಿದ್ದು ಸಂತೋಷ. ಎಲ್ಲರಿಗೂ ನಮಸ್ಕಾರ.